ಎಲ್ಲರೂ ನಮಸ್ಕಾರ. ದಿನಾಂಕ 19/10/25ರಂದು ಜರುಗಲಿರುವ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಚುನಾವಣೆಗೆ ಒಟ್ಟು 676 ಅರ್ಹ ಮತದಾರರು ಮತದಾನವನ್ನು ಮಾಡಲಿದ್ದಾರೆ. ಸಮಯ ಬೆಳಗ್ಗೆ 9ರಿಂದ 4 ಗಂಟೆ ಇರ್ತದೆ. ಅಥಣಿಯಿಂದ ಒಟ್ಟು ಅರ್ಹ ಮತದಾರರು 125, ಬೈಲಹೊಂಗಲದಿಂದ 73, ಹುಕ್ಕೇರಿಯಿಂದ 90, ಕಿತ್ತೂರಿಂದ 29, ನಿಪ್ಪಾಣಿ 119, ರಾಯಬಾಗ್ 205 ಹಾಗೂ ರಾಮದುರ್ಗ 35. ಒಟ್ಟು 676 ಮತದಾರರು ಮತದಾನವನ್ನು ಮಾಡಲಿದ್ದಾರೆ. ಈ ಮತದಾನ ಕೇಂದ್ರವು B society BK model high school camp ಬೆಳಗಾವಿಯಲ್ಲಿ ಜರುಗಲಿದ್ದು, ಈ ಏನು ಚುನಾವಣೆ ಸ್ಥಳದಲ್ಲಿ ಸೂಕ್ತ ಭದ್ರತಾ ವ್ಯವಸ್ಥೆಯನ್ನು ನಾವು ಈಗಾಗಲೇ ಮಾಡಿಕೊಂಡಿದ್ದೀವಿ. ಈ ವ್ಯವಸ್ಥೆಗೆ ಬರಬೇಕಾದ್ರೆ ನಮೂನೆ ನಿಯಮ 13A ಪ್ರಕಾರವಾಗಿ ಮತದಾರರು ತಮ್ಮ ಗುರುತಿನ ಚೀಟಿಗಳನ್ನು ತೆಗೆದುಕೊಂಡು ಬರಬೇಕು. ಆ ಚೀಟಿಗಳನ್ನು ನೋಡಿ ಮತದಾನ ಕೇಂದ್ರದ ಹೊರಗಡೆನೇ ಏನು ಗೇಟ್ ಇದೆ ಅಲ್ಲಿನೇ ಅವರಿಗೆ ಫ್ರಿಸ್ಕಿಂಗನ್ನು ಮಾಡಿ ಒಳಗಡೆನೇ ಬಿಡಲಾಗ್ತದೆ. ಈ ಹಂತದಲ್ಲಿ ಎಲ್ಲ ಮತದಾರರಿಗೆ, ಚುನಾವಣಾ ಸಿಬ್ಬಂದಿಗಳಿಗೆ, ಒಳಗಡೆ ಇರ್ತಕ್ಕಂಥ ಪೊಲೀಸರಿಗೆ ಎಲ್ಲರಿಗೂ ಸಹಿತ ಮೊಬೈಲನ್ನು, ಇನ್ಕ್ಲೂಡಿಂಗ್ ಅಭ್ಯರ್ಥಿಗಳಿಗೆ ಮೊಬೈಲನ್ನು ಕಡ್ಡಾಯವಾಗಿ ಬ್ಯಾನ್ ಮಾಡಲಿದ್ದೀವಿ. ಸೊ ಹೀಗಾಗಿ ಯಾರಿಗೂ ಸಹಿತ ಮೊಬೈಲನ್ನು ಬಳಸುವ ಅವಕಾಶ ಇರುವುದಿಲ್ಲ. ಇನ್ಕ್ಲೂಡಿಂಗ್ ಏಜೆಂಟ್, ಪೋಲಿಂಗ್ ಏಜೆಂಟ್ ಅಂತ ಏನಿರ್ತೀವಿ ಅವ್ರಿಗೂ ಸಹಿತ ಮೊಬೈಲನ್ನು ಬಳಸಲಿಕ್ಕೆ ಅವಕಾಶ ಇರುವುದಿಲ್ಲ. ಹಾಗೂ ಮತದಾರರು ಯಾವುದೇ ರೀತಿ ಪೆನ್ನು, ಪೆನ್ಸಿಲು ಈ ರೀತಿ ಯಾವುದೇ ವಸ್ತುಗಳನ್ನು ತರಲಿಕ್ಕೆ ಅವಕಾಶ ಇರುವುದಿಲ್ಲ. ಸೊ ಇದು ಫ್ರಿಸ್ಕಿಂಗ್. ಮಾನ್ಯ ಉಚ್ಚ ನ್ಯಾಯಾಲಯದ ಯಾವುದೇ ಆದೇಶಗಳು ಬಂದರೆ ಅದನ್ನು ನಾವು ನೋಡ್ತೇವೆ. ನೋಡಿ ಕಾನೂನು ಸಲಹೆ ಪಡೆದುಕೊಂಡು ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಏನು ಕ್ರಮ ತಗೋಬೇಕು ಆ ರೀತಿ ಕ್ರಮವನ್ನು ತಗೊಳ್ತೇವೆ. ಬಹಳ ಅಚ್ಚುಕಟ್ಟಾಗಿ ನಿಯಮಾನುಸಾರನ ಮಾಡ್ತೀವಿ. ಅದಕ್ಕಾಗಿ ಮತದಾರರಲ್ಲಿ ನನ್ನ ಕಳಕಳಿಯ ವಿನಂತಿ, ದಯಮಾಡಿ ತಾವು ಇಂಥ ಯಾವುದೇ ವಸ್ತುಗಳನ್ನು ತರದಿದ್ದರೆ ಉತ್ತಮ. ಮುಂದಾಗಿ ಯಾರ್ಯಾರ ಸಿಬ್ಬಂದಿಗಳಿಗೆ ಅವಕಾಶ ಇರ್ತದೆ ಅಂತಂದರೆ ಅಭ್ಯರ್ಥಿಗಳು, ಚುನಾವಣಾ ಏಜೆಂಟರು, ಅಧಿಕೃತವಾಗಿ ಪಾಸನ್ನು ಪಡೆದಂಥ ಮಾಧ್ಯಮದವರು ಹಾಗೂ ನಮ್ಮ ಚುನಾವಣಾ ಸಿಬ್ಬಂದಿಯವರು. ಪ್ರತಿ ಏನು ಅಭ್ಯರ್ಥಿ ಮತದಾನ ಹಾಗೂ ಏನು ಕೌಂಟಿಂಗ್ ಇದೆ ಎರಡಕ್ಕೂ ಒಬ್ಬರನ್ನೇ ಚುನಾವಣಾ ಏಜೆಂಟನ್ನು ನೇಮಿಸ್ಬೋದು. ಇದಕ್ಕೆ ಒಂದು ರಿಲ್ಯಾಕ್ಸೇಷನನ್ನು ನಾವು ಕೊಟ್ಟಿದ್ದೇವೆ. ಅವರು ಡೆಲಿಗೇಷನ್ನ ಪಡೆದಂಥ ಅಭ್ಯರ್ಥಿ ಯಾವುದೇ ಒಬ್ಬರು ಡೆಲಿಗೇಟ್ ಆಗಿರ್ಬೋದು ಅಥವಾ ಅಭ್ಯರ್ಥಿ ನೇಮಿಸ್ತಕ್ಕಂಥ ಯಾವುದೇ ವ್ಯಕ್ತಿಗೂ ನಾವು ಚುನಾವಣಾ ಏಜೆಂಟ್ ಆಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಒಬ್ಬ ಅಭ್ಯರ್ಥಿಗೆ ಒಬ್ಬರೇ ಚುನಾವಣಾ ಏಜೆಂಟು ಇರ್ತಾರೆ. ಇಲ್ಲಿ ಯಾವುದೇ ಮತದಾರರು ಈ ಮತದಾನ ಗುಪ್ತವಾಗಿರೋದ್ರಿಂದ ಗುಪ್ತ ಮತದಾನವನ್ನು ವೈಲೇಷನ್ ಮಾಡ್ತಕ್ಕಂಥ ಯಾವುದೇ ಕಾರ್ಯಗಳನ್ನು ಕೈಗೊಂಡ್ರೆ, ಮತದಾನ ಮಾಡಿದ ತಕ್ಷಣ ಏಜೆಂಟರಿಗೆ ಅದನ್ನು ತೋರಿಸೋದಾಗಲಿ, ನಾ ಇಲ್ಲೇ ಮಾಡಿದ್ದೀನಿ ಅನ್ನೋದಾಗಲಿ, ಏನಾದರೂ ಮಾರ್ಕಿಂಗ್ ಮಾಡೋದಾಗಲಿ, ಇಂಥವೆಲ್ಲ ಮಾಡಿದ್ರೆ ಮತದಾನ ಮಾಡೋ ಸಂದರ್ಭದಲ್ಲಿ ಅಂತಹ ಮತವನ್ನು ನಾವು ಅನರ್ಹಗೊಳಿಸ್ತೇವೆ. ಅದಕ್ಕೋಸ್ಕರ ಈ ರೀತಿ ಮಾಡದೆ ಎಲ್ಲ ಗುಪ್ತ ಮತದಾನಕ್ಕೆ ಸಹಕರಿಸಬೇಕಂತ ಹೇಳಿ ನಾನು ನನ್ನ ಮತದಾನ ಬಾಂಧವರಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತೇನೆ. ಒಟ್ಟು ಈ ಚುನಾವಣೆ ಕಾರ್ಯಕ್ಕಾಗಿ ಒಟ್ಟು 33 ಸಿಬ್ಬಂದಿಗಳನ್ನು ನಾವು ನಿಯೋಜನೆ ಮಾಡ್ಕೊಂಡಿದ್ದೀವಿ. ಅವರಿಗೆ ದಿನಾಂಕ 17/10/2025ರಂದು ಟ್ರೈನಿಂಗ್ ಕೂಡ ಕೊಟ್ಟಿದ್ದೇವೆ. ಆಮೇಲೆ ಅವರಿಗೆ ಅವಶ್ಯಕತೆ ಬಿದ್ದಂತಹ ಕೌಂಟಿಂಗ್ ಮತ್ತು ಎಲ್ಲ ಟ್ರೈನಿಂಗ್ಸ್ ಕೂಡ ನಾವು ಮಾಡ್ಕೊಂಡಿದ್ದೀವಿ. ಈ ಪೋಲಿಂಗ್ ಏನು ಸ್ಟೇಷನ್ ಇದೆ ನಮ್ಮದು ಮತದಾನ ಕೇಂದ್ರದ ಸುತ್ತ 100 ಮೀಟರ್ ಒಳಗಡೆ ಯಾವುದೇ ರೀತಿಯ ಚುನಾವಣಾ ನಿಯಮ ಬಾಹಿರವಾದ ಕೆಲಸಗಳನ್ನು ಮಾಡುವಂತಿಲ್ಲ. ಸೊ ಈ ನಿಟ್ಟಿನಲ್ಲಿ ನಮಗೆ ಅವಕಾಶ ಏನು ನಿಯಮಾವಳಿಗಳ ಪ್ರಕಾರ ಏನು ಅವಕಾಶ ಇದೆ ಅವೆಲ್ಲವನ್ನು ನಾವು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಮುಂದುವರಿದು ಯಾವ್ಯಾವ ಅಭ್ಯರ್ಥಿಗಳು ಚುನಾವಣೆ ನಂತರ ಕೌಂಟಿಂಗ್ ಆದ ತಕ್ಷಣ ನಾವು ಚುನಾಯಿತರಾಗಿದ್ದಾರೆ ಅಂತ ಹೇಳಿ ಘೋಷಣೆ ಮಾಡ್ತೀವಿ. ಅವರಿಗೆ ಪ್ರಮಾಣ ಪತ್ರವನ್ನು ಅವತ್ತೇ ಇಶ್ಯೂ ಮಾಡ್ತೀವಿ. ಯಾವ್ಯಾವ ಮತಕ್ಷೇತ್ರಗಳ ರಿಸಲ್ಟನ್ನು ನಾವು ಅನೌನ್ಸ್ ಮಾಡ್ತೇವೆ. ಅವರು ತಮ್ಮ ಜೊತೆಗೆ ಅಭ್ಯರ್ಥಿಯ ಜೊತೆಗೆ 5 ಜನ ತಮ್ಮ ಬೆಂಬಲಿಗರೊಂದಿಗೆ ಬಂದು ಪ್ರಮಾಣ ಪತ್ರವನ್ನು ಸ್ವೀಕಾರ ಅದೇ ದಿವಸ ಕೌಂಟಿಂಗ್ ಆದ ತಕ್ಷಣ ಪಡೆಯಬಹುದು. ಯಾವ್ಯಾವ ಮತಕ್ಷೇತ್ರಗಳಿಗೆ ನಾವು ಏನು ಕೌಂಟಿಂಗನ್ನು ಮಾಡಿ ಅವ್ರದ್ದು ರಿಸಲ್ಟನ್ನು ಘೋಷಣೆ ಮಾಡ್ತೇವೆ, ಅವರು ಅವತ್ತೇ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಬೋದು.